ಕಾಸಿಮಕ್ಕವರೇ, ಇವತ್ತು ಬಾಗೆ ಹತ್ರ ಬೆಳಿಗ್ಗೆನೆ ಒಂದು ದುರಂತ ನಡೆದಿದೆ.
ಹಾಂ
3 ಜನ ಏನೋ ತೀರೋಗಿದ್ದಾರೆ ಅಂತ ತಿಳಿದು ಬಂದಿದೆ.
ಹಾಂ ಹಾಂ
ಏನು ಘಟನೆಯ ವಿವರ ಒಂಚೂರು ಹೇಳ್ತೀರಾ?
ಸರ್, ಅದು ಸಕಲೇಶ್ಪುರ ಹಾಸನದಿಂದ ಬರೋ VRL ಗಾಡಿ ಅದು ಮಂಗ್ಳೂರಿಗೆ ಹೋಗೋದು ಪಾರ್ಸಲ್ಗಳಿದ್ದಾವೆ.
ಹಾ
ಅದು ಏನಾಗಿದೆ ಅಂದರೆ ಬರ್ತಾ ಆ ಕಡೆಯಿಂದ ಬರ್ತಾ ಅವ್ನು ಟೈರ್ ಪಂಚರ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅದು ಬಂದ್ಬಿಟ್ಟು ನಮ್ಮ ಮನೆ ಹತ್ರ ಬಂದ್ಬಿಟ್ಟು ಪಲ್ಟಿ ಆಗಿದೆ.
ಹಾ ಹಾ
ಕರೆಂಟ್ ಕಂಬಕ್ಕೆ ಹೊಡೆದು ಪಲ್ಟಿಯಾಗಿ ಅಲ್ಲಿ ಒಬ್ಬ ನಮ್ಮ ಮನೆ ಹತ್ರ ಒಬ್ಬ ಮುದುಕರು ಕೂತಿದ್ದರು, ಅವರು ತೀರೋಗಿದ್ದಾರೆ.
ಹಾ.
ಆಮೇಲೆ ಸಕಲೇಶ್ಪುರದವರೊಬ್ಬರು ಸೈಫು ಅಂತೇಳಿ ಅವರು ಅಲ್ಲಿ ಟೀ ಕುಡಿಯೋಕ್ಕೆ ಅಂತ ಕೂತವರು, ಅವ್ರನ್ನು ಆಹುತಿ ತಗೊಂಡಿದೆ. ಆಮೇಲೆ ಕಂಡಕ್ಟ್ರನ್ನ ಇಲ್ಲಿಂದ ತೊಗೊಂಡು, ಡ್ರೈವರ್ನ ಇಲ್ಲಿಂದ ತೊಗೊಂಡೋದಾಗ ಅವನು ಅರ್ಧದಲ್ಲೇ ತೀರೋಗಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಈಗ ಲಾರಿನ ಎತ್ತಕ್ಕೆ ಕ್ರೇನ್ಗಳು ಬಂದವೆ, ಸಾಮಾನುಗಳನ್ನ ಖಾಲಿ ಮಾಡ್ತಾ ಇದ್ದಾರೆ, ಎಲ್ಲ ಸಾಮಗ್ರಿಗಳನ್ನ ಖಾಲಿ ಮಾಡ್ತಾ ಇದ್ದಾರೆ ಬೇರೆ ಲಾರಿಗೆ.
ಅಲ್ಲ, ಇದು ಯಾವ ರೀತಿ ಆಗಿದೆ ಅಂತ, ಈ ದುರಂತ ಯಾವ ರೀತಿ ಆಗಿದೆ, ಏನು ಕತೆ?
ಇನ್ನೇನು ಹೇಳಬೇಕು, ಆ ಕಡೆಯಿಂದ ಬರ್ತಾ ಇದ್ದಂಗೆ ಅದು ಸ್ಪೀಡ್ ಜಾಸ್ತಿ ಇತ್ತೇನಪ್ಪ, ಅದು ಟೈರ್ ಪಂಚರ್ ಆಗಿದೆ.
ಹಾ ಹಾ ಹಾ
ಫ್ರಂಟು ಪಂಚರ್ ಆಗಿ ಸೀದಾ ಬಂದ್ಬಿಟ್ಟು ನಮ್ಮ ಮನೆ ಹತ್ರ ಇರೋ ಒಂದು ಕಲ್ಲಿಗೆ ಗುದ್ದಿ, ಅಲ್ಲಿಂದ ನೇರ ಎರಡು ತಂತಿ ಕಂಬಕ್ಕೆ ಗುದ್ದಿ ಅಲ್ಲಿಂದ ಪಲ್ಟಿ ಆಗಿರೋದು.
ಹ್ಮ್ ಹ್ಮ್. ಅಂದ್ರೆ ಅಲ್ಲಿ ಕ್ಯಾಂಟೀನು ಮತ್ತೆ ಮನೆಗಳೆಲ್ಲ ಇದಾವ ತುಂಬಾ ಅಲ್ಲಿ?
ಹಾಂ, ಇದೆ, ನಮ್ಮ ಮನೆಯೇ ಇದೆ, ಒಂದು ಕ್ಯಾಂಟೀನ್ ಇದೆ. ಕ್ಯಾಂಟೀನ್ ಪಕ್ಕದಲ್ಲಿ ಟೀ ಕುಡಿತಾ ಇದ್ದವರು ಒಬ್ಬರು ಸೈಫು ಅಂತೇಳಿ ಸಾಬ್ರು, ಅವ್ರು ತೀರೋಗಿದ್ದಾರೆ. ಅದ್ರ ಮೇಲೆ ಪಕ್ಕದಲ್ಲಿ ಬಾಡಿಗೆ ಇರೋರು ಒಬ್ಬ ಮುದುಕ ಹೊರಗಡೆ ಕೂತಿದ್ದ, ಅವನು ಅಲ್ಲೇ ಆಹುತಿ ಇದು ಸತ್ತೋಗಿದ್ದಾನೆ.
ಹಾ, ಅಂದ್ರೆ ಅದು ಅದು ತುಂಬಾ ಮನೆಗಳಿರೋ ಪ್ರದೇಶನಾ ಅಥವಾ ಅಷ್ಟು?
ತುಂಬ ಮನೆ, 6 ಮನೆ ಇದ್ದಾವೆ ಸುತ್ತ.
ಹಾ ಹಾ. ಅಕಸ್ಮಾತ್ ಏನಾರ ಮನೆ ಮೇಲೆ ಏನಾರ ಬಿದ್ದಿದ್ರೆ ತುಂಬಾ ಅನಾಹುತ ಆಗೋದು.
ಹಾಂ, ಮನೆ ಹೋಗಿದೆ ಸರ್. ಮನೆ ಒಂದು ಕಡೆ ಭಾಗ ಎಲ್ಲ ಕಿತ್ಕೊಂಡು ಹೋಗಿದೆ, ಗೋಡೆ ಎಲ್ಲ ಬಿರುಕು ಬಿಟ್ಟಿದೆ.
ಹಾ ಹಾ. ಇಂಥ ದುರಂತಗಳು ಇದೆ ಮೊದ್ಲೆಲ್ಲ ಆಗಿರೋದು, ಈ ತರ ಲಾರಿಗಳ ಉರುಳಿ ಬಿದ್ದಿದ್ದು ಈ ತರ ಆಗಿರಲ್ಲ ಅಲ್ಲಿ?
ಈ ಹೈವೇ ಆದಮೇಲೆ ಸುಮಾರು ಅಲ್ಲೇ ಸರ್ಕಲಲ್ಲಿ ಒಂದು 2-3 ಆಯಿತು, ಅದರಲ್ಲಿ ಒಂದು 2-3 ಹೆಣ ಬಿದ್ದೋಯ್ತು, 2-3 ಜನ ಸತ್ತೋಗಿದ್ದಾರೆ.
ಹಾ ಹಾ.
ಇದು ಆಮೇಲೆ ಆಗಿರೋದು.
ಅಂದ್ರೆ ಈ ಪ್ರದೇಶ ಏನು ಆ ತರ ಡೇಂಜರಸ್ ಪ್ರದೇಶ ಅಂತ ಏನು ಅಲ್ಲ, ಇದು ಆಕಸ್ಮಿಕವಾಗಿ ಈ ತರ ಆಗಿದೆ ಅಷ್ಟೇ ಅಲ್ವಾ ಇದು?
ಹಾಂ, ಇಲ್ಲ, ಡೇಂಜರಸ್ ಇದು ಆ ಸರ್ಕಲ್ಲು.
ಅಲ್ಲ, ಇಂಥ ಏನಾರ ಘಟನೆ ಮತ್ತೆ ನಡಿಬಾರ್ದು ಅಂದ್ರೆ ಅಲ್ಲಿ ಏನ್ ಮಾಡ್ಬೇಕಾಗತ್ತೆ?
ಇಲ್ಲಿಗೆ ಸರ್ಕಲ್ಗೆ ಸಿಗ್ನಲ್ ಕೊಡಬೇಕು.
ಹಾ
ಆಮೇಲೆ ಹಂಪು ಹಂಪು ಇದು ಹಂಪು ಮಾಡ್ತಾರಲ್ಲ, ಆ ಥರದ್ದು ಏನಾದರೂ ಒಂದು ಸರಿ ಇದು ಸ್ಲೋ ಬರೋ ಹಾಗೆ ಏನಾದರೂ ಒಂದು ಮಾಡಬೇಕು.
ಹಾ ಹಾ
ಬೇಕೆ ಮೇಲೆ ಕಡೆಯಿಂದ ಫ್ರೀಯಾಗಿ ಬರ್ತವೆ, ಡೌನು
ಹ್ಮ್ ಹ್ಮ್ ಹ್ಮ್
ನೋಡಿ ಸ್ವಲ್ಪ.
ಹಾ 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 ಹಾ
ಇಲ್ಲಿ ಭಾರಿ ಆ ಕಡೆ ಈ ಕಡೆ ಮೇಲೆ ಮಾಸೋಳ್ಳಿ ಕಡೆಯಿಂದ ಒಂದು ರೋಡ್ ಇದೆ, ಆ ಕಡೆಯಿಂದ ವೆಹಿಕಲ್ಗಳು ಬಂದಾಗ ಈ ಆ ಕಡೆಯಿಂದ ಫಾಸ್ಟಾಗಿ ಬರೋ ವೆಹಿಕಲ್ಗಳಿಗೆ ತೊಂದರೆ, ನಾನಾ ರೀತಿಯ ತೊಂದರೆ ಆಗ್ತಾ ಇದೆ.
ಹಾ. ಹ್ಮ್ ಹ್ಮ್.
ಅದರಿಂದ ಇದು ಈ ದುರಂತ ಆಗೋಕ್ಕೆ ಚಾನ್ಸ್ ಇದೆ.
ಹೌದಾ?
ಹಾಂ,
ಆಯ್ತು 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 ಕಾಸಿಂ ಅವರೇ, ನಿಮಗೆ ಧನ್ಯವಾದಗಳು.
ಆಯ್ತು ಆಯ್ತು.
ಆ ಅಜ್ಜ ಇಲ್ಲಿ ಯಾವಾಗಲೂ ಕಾಫಿ ಕಾಫಿ ಕುಡ್ಕಂತ ಇಲ್ಲೇ ಇರ್ತಿದ್ರು ಅಜ್ಜ. ಆ ಗಾಡಿ ಬಂದಿತ್ತಾ, ಬಂದ್ಮೇಲೆ ಆ ಅಜ್ಜ ಸೀದಾ ತಳ್ಕೊಂಡು ಹೋಗ್ಬಿಟ್ಟಿದ್ದ ಅಜ್ಜನ. ನಾವೆಲ್ಲ ಕೆಲ್ಸಕ್ಕೆ ಹೋಗಿದ್ವಿ, ನಾವ್ ಯಾರು ಮನೇಲಿ ಇರಲ್ಲ. ಈ ಹುಡುಗ, ಇವಳು, ಇವನು,
ಐದ್ ಜನ ಇದ್ರಣ್ಣ ಇಲ್ಲಿ.
ಐದು ಜನ ಇದ್ದಿದ್ರು ಮನೇಲಿ.
ನಿಮ್ದು ಯಾವ ಊರಕ್ಕ?
ನಮ್ಮೂರು ಚಿತ್ರದುರ್ಗ. ನಾವಿಲ್ಲಿ ಕೆಲಸ ಮಾಡಕ್ ಬಂದಿದ್ದಣ್ಣ.
ಏನು ಕೆಲ್ಸಕ್ಕೆ ಬಂದಿದ್ರಿ?
ಪೈಪ್ ಲೈನ್ ಕೆಲಸ, ಪೈಪ್ ಲೈನ್ ಕೆಲಸ ಮಾಡ, ನೆಲ್ಲಿ ಕೆಲಸಕ್ಕೆ ಬಂದಿದ್ದು.
ಜೆಜೆಮ್ದ? ಹಾಂ.
ಆ ಕೆಲಸ ಮಾಡಕ್ ಬಂದಿದ್ದು.
ಎರಡು ಕಲ್ಲಿತ್ತು. ಕಲ್ಲು ಬಂದು ಹೊಡ್ಕೊಂಡು ನಾವು ಏನಿದು ಸೌಂಡು ಅಂತ ಬಂದು ನೋಡ್ಬೇಕಾರೆ ಕಲ್ಲು ನಾನು ನೋಡ್ಬೇಕಾರೆ ಇಲ್ಲಿ ಒಂದು ಉದ್ರದ್ದು ಒಂದು ಕಾಣ್ತಾ ಇದೆ. ನೋಡ್ಬೇಕಾರೆ ಗಾಡಿ ಬಿದ್ದು ಎರಡು ಜನ ಸ್ಪಾಟ್ ಆಗಿದ್ದಾರೆ ಅದರಡಿಲಿ. ಎರಡು ಯಾರಿದ್ದಾರೆ ಅಂತ ಗೊತ್ತಿಲ್ಲ, ಐದಾರು ಜನ ಇದ್ರು, ಎಲ್ಲ ಓಡಿದ್ದಾರೆ. ಎರಡು ಜನ ಸ್ಪಾಟ್ ಔಟ್ ಆಗಿದ್ದಾರೆ. ಇಲ್ಲೇ ಜೀವ ಹೋಗಿದೆ ಅನ್ನಂಗೆ ಕಾಣುತ್ತೆ. ಕಡೆ ಇದ್ದೆ ನಾನು. ಸೌಂಡ್ ಬರೋದು ನೋಡ್ಬೇಕಾದ್ರೆ ಅವರಿಬ್ರು ಇಬ್ರು ಇಲ್ಲಿ ನಿಂತಿದ್ರು. ಗಾಡಿ ಆ ಕಡೆಯಿಂದ ಬಂದು ಉಚ್ಕೊ ಬಂದು ಏನೋ ಸೌಂಡ್ ಬರ್ತೈತೆ ಅಂತ ನೋಡ್ಬೇಕಾದ್ರೆ ಅವನು ಎಲ್ಲಿ ಬಿದ್ದು ಸ್ಪಾಟ್ ಆಗಿದೆ.
ಮತ್ತೆ ಎಷ್ಟು ಮನೆಗಳಿದೆ ಇಲ್ಲಿ?
ಇಲ್ಲಿ ನಾಲ್ಕೈದು ಮನೆ ಇದೆ.
ಮಕ್ಕಳೆಲ್ಲದು?
ಮಕ್ಕಳು ಎಲ್ಲ, ಮಕ್ಕಳು ಆಟ ಆಡ್ತಾ ಇದ್ರು, ಏನೋ ಕುಣ್ಣಿಕ್ ಆ ಕಡೆ ಹೋಗಿದ್ದಾರೆ.
ನಿಮ್ಮ ಹೆಸರು?
ರುಕ್ಯ ಅಂತ.
ಎಲ್ರು ಕೆಲ್ಸಕ್ಕೆ ಹೋಗಿದ್ರಂತೆ, ನಾವಲ್ಲಿ ಬೆಳಗೋಡಲ್ಲಿ ಇರೋದು.
ಹಾಂ.
ಅಲ್ಲಿದ್ರು.
ಗೋಡ್ ಮಗುಲ ಪಣಿಗೆ ಗೋಡ ಅದೇ ಸಣ್ಣದನ್ನ ಕಾಸು. 2000 ಏಮಂತಲ್ಲಿ ನಮ್ಮ.